ಸುಂದರ ವೇಳೆ ಚುಮು ಚುಮು ಬೆಳಕಿನ ಕಿರಣದ ಮಾಲೆ, ಸೂರ್ಯೋದಯದ ಸುಂದರ ವೇಳೆ ಚುಮು ಚುಮು ಬೆಳಕಿನ ಕಿರಣದ ಮಾಲೆ, ಪೂರ್ವ ಜನ್ಮದ ಪುಣ್ಯವೇ ಶಬರಿಮಲೆಯನು ಹತ್ತುವೆ, ಶಬರಿಮಲೆಯನು ಹತ್ತುವೆ, ಸ್ವಾಮಿ ಶರಣಂ ಶರಣವ ನುಡಿಸುವೆ.
ಕಲಿಯುಗದಲ್ಲಿ ಕರೆದು ಕೂಡಲೇ ಬಂದು ದರ್ಶನವನ್ನು ಕೊಟ್ಟು ಕೇಳಿದ ವರಗಳನ್ನು ಕೊಡುವವನು ಶಬರಿಮಲೆಯ ಸ್ವಾಮಿ ಅಯ್ಯನಯ್ಯಪ್ಪ.
ಸೂರ್ಯೋದಯದ
ಧರ್ಮಶಾಸ್ತ್ರ, ಅನಾಥ ರಕ್ಷಕ, ಅನ್ನದಾನ ಪ್ರಭು, ಪಂದಳ ರಾಜ, ಪಂಪಾವಾಸ, ಅಚ್ಚಂಗೋಯಿಲ್ ಅರಸ, ಆರ್ಯಂಗಾವಲಯ್ಯ, ಕುಳತ್ತುಪುರೈ ಬಾಲಕ, ಎರಿಮೇಲಿ ಧರ್ಮಶಾಸ್ತ್ರ, ಕಾಂತಮಲೈ ಜ್ಯೋತಿ, ಕರುಣಾಮೂರ್ತಿ, ಕರಿಮಲೈ ವಾಸ, ಶಬರಿಗಿರೀಶ, ಅಯ್ಯನ್ ಅಯ್ಯಪ್ಪ, ಶಬರಿ ಸಂದೇಶ, ಸ್ವಾಮಿ ಅಯ್ಯನಯ್ಯಪ್ಪ. ಕೇರಳದಲ್ಲಿ ಕೋಟಯಂ ಜಿಲ್ಲೆಯಲ್ಲಿ
ಪಂಚೇಂದ್ರಿಯ ಭವಬಂಧನದಲ್ಲಿ ಮಕರ ಜ್ಯೋತಿ
ಪಂಪಾ ನದಿಯ ತಡದಲ್ಲಿ ಶಬರಿಮಲೆ ದಟ್ಟವಾದ ಕಾಡುಗಳ ಮಧ್ಯದಲ್ಲಿ ಸುಂದರವಾಗಿ ಎತ್ತರವಾದ ಶಿಖರದಲ್ಲಿದೆ.
ಬರುವೆನು ಸ್ವಾಮಿ, ಮರಣ ಕಂಜ ಶರಣ ಬರುವೆನು ಸ್ವಾಮಿ, ಕರುಣೆ
ಸ್ವಾಮಿ ಅಯ್ಯನಯ್ಯಪ್ಪ ತನ್ನ ಭಕ್ತರಿಗೆ ತನ್ನ ದರ್ಶನವನ್ನು ಮಕರ ಸಂಕ್ರಮಣ ದಿನ ಅಲ್ಲೇ ನಿಂತು ಕೊಡುತ್ತಾ ಇದ್ದಾನೆ.
ವೇಳೆ ಚುಮು ಚುಮು ಬೆಳಕಿನ ಕಿರಣದ ಮಾಲೆ. ಕಣ್ಣುಗಳಲ್ಲಿ ನಿನ್ನ ಸುಂದರ ನೋಟ, ಕಿವಿಗಳಲ್ಲಿ ನಿನ್ನ ಶರಣದ ಪಾಠ, ಎದೆಯಲ್ಲಿ ತುಂಬಿದ ನೂರು ನೋವುಗಳೆಲ್ಲ, ಎದೆಯಲ್ಲಿ ತುಂಬಿದ ನೂರು ನೋವುಗಳೆಲ್ಲ ನೀನೊಲಿದರೆ ನಲಿವಾಗುವುವೆಲ್ಲ ಸೂರ್ಯೋದಯದ
ಕಾರ್ತಿಗೆ ತಿಂಗಳಲ್ಲಿ ಮಾಲೆ ಇಟ್ಟು, ಮಾರ್ಗಸರ ತಿಂಗಳಲ್ಲಿ ಕಟ್ಟುಕಟ್ಟಿ, ಮಂಡಲ ವ್ರತವನ್ನು ಕಠಿಣವಾಗಿ ಹೊತ್ತು ಕೊರಳಲ್ಲಿ ಮಾಲೆ ಇಟ್ಟು ಕೋಟ್ಯಾನುಕೋಟಿ ಭಕ್ತಾದಿಗಳು ಪ್ರತಿ ವರ್ಷವೂ ಶಬರಿಮಲೆ ಯಾತ್ರೆಯನ್ನು ಮಾಡಿ ಬರುತ್ತಾರೆ.
ಬೆಳಕಿನ
ಕಾಲಿಲ್ಲದವರು, ಕಣ್ಣಿಲ್ಲದವರು, ಮೂಗರು ಅಯ್ಯನಯ್ಯಪ್ಪನ ದರ್ಶನಕ್ಕೆ, ಅಯ್ಯನಯ್ಯಪ್ಪನ ನಾಮ ಸ್ಮರಣೆಯನ್ನು ಕೇಳಲಿಕ್ಕೆ ಪ್ರತಿ ವರ್ಷವೂ ಪಂಪಾ ನದಿಯನ್ನು ದಾಟಿ ಶಬರಿಗಿರಿಯನ್ನು ಹತ್ತಿ ಬರುತ್ತಾರೆ. ಒಂದು ತಿಂಗಳ ಒಂದು ಮಂಡಲದ ವ್ರತದ ನಂತರ ಇರುಮುಡಿ ಕಟ್ಟೊತ್ತು ತೆಂಗಿನಕಾಯಿನಲ್ಲಿ ಅಯ್ಯನಯ್ಯಪ್ಪನಿಗೆ ಪ್ರಿಯವಾದ ಅಭಿಷೇಕಕಾಯಿನಲ್ಲಿ ಅಯ್ಯನಯ್ಯಪ್ಪನಿಗೆ ಪ್ರಿಯವಾದ ಅಭಿಷೇಕದ ತುಪ್ಪವನ್ನು ಹೊತ್ತು ಶಬರಿಮಲೆ ಯಾತ್ರೆಯನ್ನು ಮಾಡಿ ಸ್ವಾಮಿಯ ದರ್ಶನವನ್ನು ಮಾಡ್ತಾರೆ.
ಬಿರುನುಡಿ ಬಿರುನುಡಿ ಇಂದು ಜಪಿಸುತ್ತಿದೆ. ಇರುಮುಡಿ ಹೊತ್ತ ದೇಹವು ಇಂದು, ಇರುಮುಡಿ ಹೊತ್ತ ದೇಹವು ಇಂದು ಮಾನವ ಪ್ರೀತಿಯ ಹೃದಯದಿ ತೋರುತ್ತಿದೆ. ಸೂರ್ಯೋದಯದ ಸುಂದರ ವೇಳೆ ಚುಮು ಚುಮು ಬೆಳಕಿನ ಕಿರಣದ ಮಾಲೆ, ಪೂರ್ವ ಜನ್ಮದ ಪುಣ್ಯವೇ ಶಬರಿಮಲೆಯನ್ನು ಹತ್ತುವೆ, ಪೂರ್ವ ಜನ್ಮದ ಪುಣ್ಯವೇ ಶಬರಿಮಲೆಯನ್ನು ಹತ್ತುವೆ. ಸ್ವಾಮಿ ಶರಣಂ ಶರಣವ ನುಡಿಸುವೆ.
ಹತ್ತು ವರ್ಷಗಳ ಒಳಗಿನ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇದೆ. ಹತ್ತು ವರ್ಷಗಳಿಂದ ಐವತ್ತು ವರ್ಷಗಳ ಒಳಗಿನ ಮಹಿಳೆಯರಿಗೆ ಶಬರಿಮಲೆಯಲ್ಲಿ ಪ್ರವೇಶವಿಲ್ಲ. ಸೌಕರ್ಯದ ಅನಾನುಕೂಲದಿಂದ ಅವರಿಗೆ ಅಲ್ಲಿ ನಿಷೇಧವನ್ನು ವಿಧಿಸಲಾಗಿದೆ. ಆದರೂ ಸಹ ಸಾವಿರಾರು ಮಹಿಳೆಯರು ಶಬರಿಮಲೆ ಯಾತ್ರೆಯನ್ನು ಇವತ್ತು ಮಾಡಲು ಹೊರಟಿದ್ದಾರೆ. ಅಯ್ಯನಯ್ಯಪ್ಪನ ದರ್ಶನಕ್ಕೆ, ಅವನ ಕೃಪೆಗೆ ಕಾಯುತ್ತಾ ಇದ್ದಾರೆ. ಇರುಮುಡಿ ಹೊತ್ತ ನೂರಾರು ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಇವತ್ತು ಕೋಟ್ಯಾನು ಭಕ್ತಾದಿಗಳು ಶಬರಿಮಲೆಯನ್ನು ಒಬ್ಬ ನಿಸ್ವಾರ್ಥ ಗುರುವಿನ ಜೊತೆಯಲ್ಲಿ ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಿದ್ದಾರೆ.
ಪುಟ್ಟ ಪುಟ್ಟ ಪಾದಗಳನ್ನು ಮುಟ್ಟಿ ಮುಟ್ಟಿ ನೋಡಲಿಕ್ಕೆಂದು ಮೆಟ್ಟಿಲು ಹದಿನೆಂಟು ಹತ್ತಿ ಮುಡಿಯ ಹೊತ್ತು ಬಂದೆ ಸ್ವಾಮಿ ಇರುಮುಡಿ ಹೊತ್ತು ಬಂದೆ. ಪುಟ್ಟ ಪುಟ್ಟ ಪಾದಗಳನ್ನು ಮುಟ್ಟಿ ಮುಟ್ಟಿ ನೋಡಲಿಕ್ಕೆಂದು ಮೆಟ್ಟಿಲು ಹದಿನೆಂಟು ಹತ್ತಿ ಮುಡಿಯ ಹೊತ್ತು ಬಂದೆ ಸ್ವಾಮಿ ಇರುಮುಡಿ ಹೊತ್ತು ಬಂದೆ.
ಪಂದಳ ಮಹಾರಾಜ ರಾಜಶೇಖರನಿಗೆ ಮಕ್ಕಳಿಲ್ಲದ ಕೊರಗನ್ನು ನೀಗಿಸಲು ಹರಿಹರ ಪುತ್ರನಾಗಿ ಪಂಪಾ ನದಿಯ ದಡದಲ್ಲಿ ಅವತರಿಸಿ ಕೊರಳಲ್ಲಿ ಗಂಟೆಯನ್ನು ಧರಿಸಿದ್ದ ಕಾರಣದಿಂದ ಮಣಿಕಂಠನಾಗಿ ಹದಿನಾಲ್ಕು ವರ್ಷಗಳ ಕಾಲ ಪಂಪಾ ನದಿಯ ದಡದಲ್ಲಿ ಹುಟ್ಟಿದ ಮಣಿಕಂಠ ಅರಮನೆಯ ವಾಸವನ್ನು ಮಾಡಿ ಯುವರಾಜನಾಗಿ ಬೆಳೆದು ಮಹಿಷಿಯನ್ನು ಮರ್ದನ ಮಾಡಿ ತಾಯಿಯ ತಲೆನೋವಿಗೆಂದು ಹುಲಿ ಹಾಲ ತಂದು ಇಸ್ಲಾಮಿಯ ಧರ್ಮದ ವಾವರನನ್ನು ಗೆದ್ದು ಅವನ ಹೃದಯದಲ್ಲಿ ಹೊಕ್ಕಿ ಶಬರಿಮಲೆಯಲ್ಲಿ ಬಂದು ನಿಂತು ತನ್ನ ಅವತಾರ ಮಹಿಮೆಯನ್ನು ಸಾರುತ್ತಾ ಭಕ್ತರನ್ನು ಹೆಚ್ಚು ಹೆಚ್ಚು ಬರುವಂತೆ ಮಾಡುತ್ತಾ ಶಬರಿಮಲೆಯಲ್ಲಿ ಕುಳಿತಿದ್ದು ಕೇಳಿದ ವರಗಳನ್ನು ನೀಡುತ್ತಾ ನಗುಮೊಗದೊಂದಿಗೆ ಇಂದಿಗೂ ಅಲ್ಲೇ ನೆಲೆಸಿದ್ದಾನೆ, ದರ್ಶನವನ್ನು ನೀಡುತ್ತಾ ಇದ್ದಾನೆ ಸ್ವಾಮಿ ಅಯ್ಯನಯ್ಯಪ್ಪ.
ತುಪ್ಪವ ತುಂಬಿ ತೆಂಗಿನಕಾಯನ್ನು ಕುಂಕುಮ ತಂದೆ ಸ್ವಾಮಿ, ಕರ್ಪೂರ ಗಂಧವ ತಂದೆ, ಕಣ್ಣೆಲ್ಲ ಮಂಜಾಗಿ ಕಾಲೆಲ್ಲ ನೋವಾಗಿ ಅಯ್ಯಪ್ಪ ಎಂದು ಕೂಗಿದೆ, ಸ್ವಾಮಿ ಎಂದು ಹೇಳಿದೆ ಸ್ವಾಮಿ. ಮಾಡಿದ ಪಾಪಗಳೆಲ್ಲ ಬಂದು ಶಾಪ ವಿಮೋಚನೆ ಬೇಡಿ ಸ್ವಾಮಿ, ಶರಣವ ಕೂಗಿದೆ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಜನುಮ ಜನುಮದಲ್ಲಿಯೂ ನಿನ್ನ ಪಾದವೇ ಗತಿ ಅಯ್ಯಪ್ಪ, ತೋರು ಸನ್ಮತಿ ಸ್ವಾಮಿ ಅಯ್ಯಪ್ಪ, ನೀಡು ಸದ್ಗತಿ. ಪುಟ್ಟ ಪುಟ್ಟ ಪಾದಗಳನ್ನು ಮುಟ್ಟಿ ಮುಟ್ಟಿ ನೋಡಲಿಕ್ಕೆಂದು ಮೆಟ್ಟಿಲು ಹದಿನೆಂಟು ಹತ್ತಿ ಮುಡಿಯ ಹೊತ್ತು ಬಂದಿ.
Sabarimala ಯಾತ್ರೆಯನ್ನು ಮಾಡುವ ಭಕ್ತರು ದಾರಿಯಲ್ಲಿ ಬರುವಂತಹ ಪುಣ್ಯಕ್ಷೇತ್ರಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಿ ಪುಣ್ಯವನ್ನು ಹೆಚ್ಚಿಸಿಕೊಳ್ಳುವುದು ವಾಡಿಕೆ. ಗುರುವಿಲ್ಲದೆ ಈ ಯಾತ್ರೆಯನ್ನು ಮಾಡುವಾಗಿಲ್ಲ. Sabarimala ಯಾತ್ರೆ ಮಾಡುವ ಹಾದಿಯಲ್ಲಿ ದಿಂಡುಕಲ್, ಮಧುರೈ, ಕನ್ಯಾಕುಮಾರಿ, ತಿರುಚಂದೂರ್ ಮುಂತಾದ ಪುಣ್ಯಕ್ಷೇತ್ರಗಳಿಗೆ ಹೋಗಿ ನಂತರ ಶಬರಿಮಲೆಗೆ ಹೋಗೋದು ವಾಡಿಕೆಯಾಗಿದೆ. ಇದು ಮಧುರೈ
ಕ್ರೋಧಗಳ ಲೋಭ ಮೋಹಗಳ
ಮೀನಾಕ್ಷಿ ಅಮ್ಮನು
ಮತ್ಸರವೆಲ್ಲ
ಆಳುತ್ತಾ ಇರುವಂತಹ ಪುಣ್ಯಕ್ಷೇತ್ರ ಮಧುರೈ. ಸೋಮಶೇಖರ, ಚೊಕ್ಕನಾದ,
ದೋಷವೆಲ್ಲ
ಪರಮೇಶ್ವರ ತನ್ನ ಅರವತ್ತು ನಾಲ್ಕು ತಿರುವಿಳೆಯಾಡಲ್ಗಳನ್ನು, ಅವತಾರಗಳನ್ನು ಮಾಡಿದಂತಹ ಕ್ಷೇತ್ರ ಮಧುರೈ. ಮದುರೆಯಲ್ಲಿ ಮೀನಾಕ್ಷಿ
ಪುಟ್ಟ ಪುಟ್ಟ ಪಾದಗಳನ್ನು ನೋಡಲಿಕ್ಕೆಂದು
ಬಂದಂಥ ಭಕ್ತರಿಗೆ ದರ್ಶನವನ್ನು ಕೊಟ್ಟು ತಾಯಿಯಾಗಿ ಈ ಬಂಗಾರದ ಗೋಪುರದ ಕೆಳಗೆ ಕುಳಿತಿದ್ದಾಳೆ.
ಹತ್ತಿ ಮುಡಿಯ
ಮಧುರೆಯಿಂದ ಶಬರಿಮಲೆ ಹೋಗುವ ಹಾದಿಯಲ್ಲಿ ತಿರುಪರಂಗುಂಡ್ರಂ ಸುಬ್ರಹ್ಮಣ್ಯ ದೇವರನ್ನು ದರ್ಶನ ಮಾಡಲು ಅಯ್ಯನ ಅಯ್ಯಪ್ಪನ ಭಕ್ತರು ಹೋಗ್ತಾ ಇದ್ದಾರೆ. ದಾರಿ ಉದ್ದಕ್ಕೂ ಅವನ ಶರಣಘೋಷಗಳು.
ಶರಣಮಯ್ಯಪ್ಪ. ಪುಟ್ಟ ಪುಟ್ಟ ಪಾದಗಳನ್ನು ಮುಟ್ಟಿ ಮುಟ್ಟಿ ನೋಡಲಿಕ್ಕೆಂದು ಮೆಟ್ಟಿಲು ಹದಿನೆಂಟು ಹತ್ತಿ ಮುಡಿಯ ಹೊತ್ತು ಬಂದೆ ಸ್ವಾಮಿ, ಇರುಮುಡಿ ಹೊತ್ತು ಬಂದೆ, ಮುಡಿಯ ಹೊತ್ತು ಬಂದೆ ಸ್ವಾಮಿ, ಇರುಮುಡಿ ಹೊತ್ತು ಬಂದೆ ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಪುಟ್ಟ ಪುಟ್ಟ ಪಾದಗಳನ್ನು ಮುಟ್ಟಿ ಮುಟ್ಟಿ ನೋಡಲಿಕ್ಕೆಂದು ಮೆಟ್ಟಿಲು ಹದಿನೆಂಟು ಹತ್ತಿ ಮುಡಿ
ಇದು ಸುಬ್ರಹ್ಮಣ್ಯ ದೇವರ ಪುಣ್ಯಕ್ಷೇತ್ರ. ಇದು ಸಮುದ್ರದ ದಡದಲ್ಲಿ ತಮಿಳುನಾಡಿನಲ್ಲಿ ಇರುವಂತಹ ಸ್ಥಳ.